ಗ್ಲೋಬಲ್ ಬ್ರ್ಯಾಂಡ್, ಮಾತಿಗೆ ನಿಂತರೆ ಫೈರ್ ಬ್ರ್ಯಾಂಡ್, ವಿರೋಧಿಗಳಿಗಂತೂ ಜೇಮ್ಸ್ ಬಾಂಡ್. ಪಾಕ್ನ ಬುಡಕ್ಕೆ ಗುರಿಯಿಟ್ಟು ಸರ್ಜಿಕಲ್ ಸ್ಟ್ರೈಕ್ ನಡೆಸಿದ ಮೋದಿ ತಾಕತ್ತು ಎಂತ?
ಚುನಾವಣಾ ಸಮಯದಲ್ಲಿ ಪ್ರಶ್ನೆ ಮಾಡದೆ ಮತ್ಯಾವಾಗ ಪ್ರಶ್ನೆ ಮಾಡ್ತೀರಿ ಪತ್ರಕರ್ತರೇ? ಇದನ್ನೇ ಸಂತೋಷ್ ಲಾಡ್ ಅವರು ಹೇಳ್ತಾ ಇರುವುದು. ಪತ್ರಕರ್ತರೇ, ನಿಮ್ಮ ಕರ್ತವ್ಯವನ್ನ ನೀವು ಮರಿತಾ ಇದ್ದೀರಿ, ಪ್ರಶ್ನೆ ಮಾಡಿ. ಚುನಾವಣಾ ಸಮಯದಲ್ಲಾದರೂ ಪ್ರಶ್ನೆ ಮಾಡಿ ಪತ್ರಕರ್ತರೇ ಅಂತೇಳಿ ಸಂತೋಷ್ ಲಾಡ್ ಅವರು, ಅವರ ಸಚಿವರು ಅಂತ ಪಕ್ಕಕ್ಕಿಡೋಣ, ಅವರ ರಾಜಕಾರಣಿ ಅಂತ ಪಕ್ಕಕ್ಕಿಡೋಣ, ಒಬ್ಬ ವ್ಯಕ್ತಿಯಾಗಿ ನಿಮ್ಮ ತಪ್ಪುಗಳನ್ನ ನಿಮ್ಮ ಸ್ಟುಡಿಯೋದಲ್ಲೇ ಕುತ್ಕೊಂಡು ಅವ್ರು ಹೇಳ್ತಾ ಇದ್ದಾರೆ, ಸುದ್ದಿಗೋಷ್ಠಿಗಳ ಮೂಲಕ ಹೇಳ್ತಾ ಇದ್ದಾರೆ. ಇನ್ನೂ ನೀವು ಬದಲಾವಣೆ ಆಗ್ಲಿಲ್ಲ ಅಂತಂದ್ರೆ ಮತ್ಯಾವಾಗ ಬದಲಾವಣೆ ಆಗ್ತಾರ್ರಿ? ಮೇ ಏಳನೇ ತಾರೀಕು ಎರಡನೇ ಹಂತದ ಚುನಾವಣೆ ಮುಗಿದ್ಮೇಲೆ ಬದಲಾವಣೆ ಆಗ್ತೀರಾ ನೀವು? The leader ಅಂತೇಳಿ ಒಂದು ಎಪಿಸೋಡ್ ಮಾಡ್ತಾ ಇದ್ದಾರೆ ನ್ಯೂಸ್ ಫಸ್ಟ್ನವರು. ಬಹುತೇಕ ಕನ್ನಡದಲ್ಲಿರುವಂಥ ಕೆಲವೇ ಕೆಲವು ನ್ಯೂಸ್ ಚಾನೆಲ್ಗಳು, ಬೆರಳೆಣಿಕೆಯಷ್ಟು ನ್ಯೂಸ್ ಚಾನೆಲ್ಗಳು ಎಲ್ಲವೂ ಸಹ ಆಡಳಿತ ಪಕ್ಷವನ್ನು ಪ್ರಶ್ನೆ ಮಾಡೋದನ್ನ ಬಿಟ್ಟು ಹೊಗಳು ಭಟ್ಟರಾಗಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ರು. ನ್ಯೂಸ್ ಫಸ್ಟ್ನವರು ಏನೋ ಒಂದು ಬದಲಾವಣೆ ತರ್ತಾರೆ ಅಂತೇಳಿ ನಾವು ತಿಳ್ಕೊಂಡಿದ್ರೆ ಅಲ್ಲಿನ ಮುಖ್ಯಸ್ಥರು ರವಿಕುಮಾರ್ ಲೀಡರ್ ಎಂಬ ಶೀರ್ಷಿಕೆಯಲ್ಲಿ ಎರಡು ಪ್ರೋಮೋಗಳನ್ನ ಬಿಟ್ಟಿದ್ದಾರೆ. ನರೇಂದ್ರ ಮೋದಿ ಅವರ ಬಗ್ಗೆ ಚುನಾವಣಾ ಟೈಮ್ನಲ್ಲಿ ಎರಡು ಪ್ರೋಮೋಗಳು, ಒಂದು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ನರೇಂದ್ರ ಮೋದಿ ಅವರನ್ನ ಹೊಗಳುವಂತಹ ಕೆಲಸ, ಇನ್ನೊಂದು ಪ್ರೋಮೋ ಜಗತ್ತಿನಲ್ಲಿ ಪ್ರಬಲವಾದಂತಹ ನಾಯಕ ಅಂತೇಳಿ ಹೊಗಳುವಂತಹ ಪ್ರೋಮೋ. ಒಬ್ಬ ಪತ್ರಕರ್ತ ಹೊಗಳು ಭಟ್ಟನಾಗಬಾರದು, ಒಬ್ಬ ಪತ್ರಕರ್ತ ಪಕ್ಷದ ಕಾರ್ಯಕರ್ತನಾಗಬಾರದು. ಅದು ಚುನಾವಣಾ ಸಮಯದಲ್ಲಿ ಜನರ ಧ್ವನಿಯಾಗಿ ಏನು ಆಡಳಿತ ಪಕ್ಷದವರು ಆಡಳಿತಕ್ಕೆ ಬರೋಕ್ಕಿಂತ ಮುಂಚೆ ಕೊಟ್ಟಂತಹ ಭರವಸೆಗಳನ್ನ, ಆಶ್ವಾಸನೆಗಳನ್ನ, ಪ್ರಣಾಳಿಕೆಗಳನ್ನ ಜನರ ಮುಂದೆ ಇಡಬೇಕು. ಆಡಳಿತ ಪಕ್ಷವನ್ನು ಪ್ರಶ್ನೆ ಮಾಡಬೇಕಾಗಿದ್ದಂತಹ ಪತ್ರಕರ್ತ ಇವತ್ತು ಹೊಗಳು ಭಟ್ರಾಗ್ತಾ ಇದ್ದಾರೆ ಅಂತಂದ್ರೆ ಹಾಗಾದ್ರೆ ಬೇಲಿ ಎದ್ದು ಹೊಲ ಮೇಯ್ತಾ ಇಲ್ವಾ? ಮತ್ತಿನ್ಯಾರು ಪ್ರಶ್ನೆ ಮಾಡ್ತೀರಿ ನಿಮ್ಗೆ? ನಿಮ್ಗೆ ಸಂವಿಧಾನ ಕೊಟ್ಟಿರುವಂಥದ್ದು ಸ್ವತಂತ್ರ ಏನು? ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಹಂಗದ ಸ್ಥಾನಮಾನ ಕೊಟ್ಟಿದೆಯಲ್ಲ, ಹಾಗಾದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ನಿಮಗೆ ನೀವೇ ನೀವು ನಿಮಗೆ ನೀವೇ ನಾವು ಮಾಡಿದ್ದೇ ಸರಿ ಅಂತೇಳಿ ಹೋಗ್ತಾ ಇದ್ದೀರಲ್ಲ, ಇದು ತಪ್ಪಲ್ವಾ? ಇದು ರವಿಕುಮಾರ್ ಅವರು ಲೀಡರ್ ಅನ್ನ ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ಸುವರ್ಣ ವಾಹಿನಿಯವರು ಸಹ ಚುನಾವಣಾ ಸಮಯದಲ್ಲಿ ಇಂದಿರಾ ಗಾಂಧಿ ಎಮರ್ಜೆನ್ಸಿ ತಗೊಂಬಂದ್ರು, ಆ ಎಪಿಸೋಡ್ ಮಾಡಿದ್ರು, ಸಂಜಯ್ ಗಾಂಧಿನ ತಗೊಂಬಂದ್ರು, ರಾಜೀವ್ ಗಾಂಧಿನ ತಗೊಂಬಂದ್ರು, ನರಸಿಂಹರಾವ್ ಅವ್ರನ್ನ ತಗೊಂಬಂದ್ರು. ಈಗ ಅವರೂ ಸಹ ಚುನಾವಣಾ ಟೈಮ್ನಲ್ಲಿ ಜನರ ಮೇಲೆ ಪ್ರಭಾವ ಬೀರೋದಕ್ಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಲ್ಲ. ಪ್ರಶ್ನಿಸಬೇಕಾದಂತಹ ಪತ್ರಕರ್ತರು, ನಮ್ಮ ಕನ್ನಡದ ಪಬ್ಲಿಕ್ ಟಿವಿಯ ರಂಗಣ್ಣನವರು ಹಿರಿಯ ಪತ್ರಕರ್ತರು, ಹನ್ನೆರಡು ವರ್ಷಗಳ ಕಾಲ ಪಬ್ಲಿಕ್ ಟಿವಿಯನ್ನು ನಡೆಸಿಕೊಂಡು ನಿವೃತ್ತಿಯನ್ನು ಘೋಷಣೆ ಮಾಡಿರುವಂತಹ ರಂಗನಾಥ್ ಅವರು, ಕೊನೆಯ ಪಕ್ಷ ಕೊನೆಯ ಚುನಾವಣೆ ಇದು, ನಾನು ನಿವೃತ್ತಿ ಆಗ್ತಾ ಇದ್ದೇನೆ, ಈಗಲಾದರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೆ ಕೊಟ್ಟಿರುವಂತಹ ಸ್ವತಂತ್ರವನ್ನು ಬಳಸಿಕೊಂಡು ಪ್ರಶ್ನಿಸಬೇಕು ಅಂತೇಳಿ ಪಬ್ಲಿಕ್ ಟಿವಿ ರಂಗನಾಥ್ ಅವ್ರಿಗೆ ಅನ್ನಿಸದೇ ಇರುವುದು ದುರಂತ.
ಏನೋ ಪ್ರೈಮ್ ನ್ಯೂಸ್ ಅಲ್ಲಿ, ಪ್ರೈಮ್ ಟೈಮ್ನಲ್ಲಿ ಟೈಮ್ ಪಾಸ್ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೋ ಹೊರತು ಯಾರು ಪ್ರಶ್ನೆ ಮಾಡ್ತಾ ಇದ್ದೀರಿ? ಯಾವ್ದಾದ್ರೂ ಚಾನೆಲ್, ಟಿವಿ ನೈನ್, ಸುವರ್ಣ ವಾಹಿನಿ, ಪಬ್ಲಿಕ್ ಟಿವಿ, ವಿಸ್ತಾರ ಅಂತೂ ಸಂಪಾದಕರು ಬಿಜೆಪಿ ಸೇರ್ಕೊಂಡಾಯ್ತು, ಪವರ್ ಟಿವಿ ಅಂತೂ ಪವರೇ ಹೊಟ್ಟೋಗಿದೆ, ಅದಕ್ಕೆ ಅದೂ ಸಹ ಹೊಗಳುಭಟ್ರಾಗಿ ಕೆಲಸ ಮಾಡ್ತಾ ಇದೆ. ನ್ಯೂಸ್ ಏಟೀನು ಇಲ್ಲ. ಇಲ್ಲಿ ನ್ಯೂಸ್ ಫಸ್ಟ್ ಏನಾದರೂ ಮಾಡುತ್ತೆ ಅಂದ್ರೆ ನ್ಯೂಸ್ ಫಸ್ಟು ಇದೇ ಸಮಸ್ಯೆ. ಅಲ್ಲೊಂದು ಇಲ್ಲೊಂದು ನ್ಯೂ ಟಿವಿ ಫೈವ್ನವರು ರಮಾಕಾಂತ್ ಅವರು ಅಲ್ಲಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವರನ್ನಾದ್ರೂ ನೋಡಿ ಕಲಿಬೇಕಲ್ಲ ಇವರು, ಯಾವುದನ್ನು ಕಲಿತಾ ಇಲ್ಲ. ರವಿಕುಮಾರ್ ಅವರು the leader ಶೀರ್ಷಿಕೆಯಲ್ಲಿ ಮಾಡ್ತಾ ಇದ್ದಾರಲ್ಲ, ರವಿಕುಮಾರ್ ಅವರು ಪ್ರಶ್ನೆ ಮಾಡಬೇಕಾಗಿರೋದು ಯಾವುದು ಗೊತ್ತಾ? ರವಿಕುಮಾರ್ ಅವರು ಪ್ರಶ್ನೆ ಮಾಡಬೇಕಾಗಿರೋದು ಸಂತೋಷ್ ಲಾಡ್ ಹೇಳ್ತಾ ಇದ್ದಾರಲ್ಲ, ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೇವೆ, ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಹಾಕುವಷ್ಟು ಹಣವನ್ನ ವಿದೇಶಿ ಬ್ಯಾಂಕ್ಗಳಲ್ಲಿ ನಮ್ಮೂರು ಇಟ್ಟಿದ್ದಾರೆ ತರ್ತೇವೆ ಅಂತ ಹೇಳಿದ್ರಲ್ಲ ಪ್ರಧಾನಮಂತ್ರಿಗಳು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಯಾಕೆ ಸ್ವಾಮಿ ನೂರು ದಿವಸದಲ್ಲಿ ತರಲಿಲ್ಲ ಅಂತೇಳಿ ಕೇಳಬೇಕಾಗಿತ್ತು. ಅದು ಇವಾಗ ಮಾಡ್ಬೇಕಾಗಿರೋ ಕೆಲಸ. ಎರಡು ಕೋಟಿ ಉದ್ಯೋಗಗಳನ್ನು ವರ್ಷಕ್ಕೆ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಯಾಕೆ ಮಾಡ್ಲಿಲ್ಲ ಅಂತ ಕೇಳಬೇಕಾಗಿತ್ತು. ಇದು ನೀವು ಮಾಡ್ಬೇಕಾಗಿರೋಂಥ ಕೆಲಸ. ಸಂಸದರ ಆದರ್ಶ ಗ್ರಾಮ ಯೋಜನೆ ಯಾಕೆ ವಿಫಲ ಆಯಿತು ಅಂತ ಕೇಳಬೇಕಾಗಿತ್ತು. ನೂರು ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲೋಯ್ತು ಅಂತ ಕೇಳಬೇಕಾಗಿತ್ತು. ನವೆಂಬರ್ ಎಂಟನೇ ತಾರೀಕು ನೋಟ್ ಬ್ಯಾನ್ ಮಾಡಿದ್ರಲ್ಲ, ಸಾವಿರ ರೂಪಾಯಿ ಐನೂರು ರೂಪಾಯಿನ ನೋಟ್ ಬ್ಯಾನ್ ಮಾಡಿ ಎರಡು ಸಾವಿರ ರೂಪಾಯಿ ತಂದ್ರಲ್ಲ, ಯಾವ ಲಾಭಕ್ಕೆ ಅಂತ ಕೇಳಬೇಕಾಗಿತ್ತು. ಎಲ್ಲಿ ಹೋಯ್ತು ಕಪ್ಪು ಹಣ ಅಂತ ಕೇಳಬೇಕಾಗಿತ್ತು. ಭಾರತ ದೇಶದದ್ದು ನೂರಾರು ಜನ ಸತ್ರಲ್ಲ, ಅದಕ್ಕೆ ಕಾರಣಕರ್ತರು ಯಾರು ಅಂತ ಕೇಳಬೇಕಾಗಿತ್ತು. ಐವತ್ತು ದಿವಸ ಟೈಮ್ ಕೇಳಿದ್ರಲ್ಲ, ಏನಾಯ್ತು ಅಂತ ಕೇಳಬೇಕಾಗಿತ್ತು. ಭಾರತ ದೇಶದಲ್ಲಿರುವಂತಹ ಕಪ್ಪು ಹಣವನ್ನ ಎಲ್ಲವೂ ಹೊರಗ ಒಳಗಡೆ ಬಂದಿದೆ, ಕಪ್ಪು ಹಣ black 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 money white ಮಾಡ್ಕೊಳ್ಳೋದಕ್ಕೆ ಮಾಡಿದ್ದಾರೆ ಅಂತೇಳಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಬಿ ವಿ ನಾಗರತ್ನ ಅವರು ಹೇಳಿದಾರಲ್ಲ, ಇದರ ಬಗ್ಗೆ ಪ್ರಶ್ನೆ ಮಾಡಬೇಕಾಗಿತ್ತು. ಯಾವುದನ್ನು ಮಾಡ್ತಾ ಇಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನಾಲ್ಕರವರೆಗೆ ಐವತ್ತೈದು ಲಕ್ಷ ಕೋಟಿ ಇದ್ದಂತಹ ಸಾಲ ಇವತ್ತು ಒಂಬತ್ತು ವರ್ಷದಲ್ಲಿ ನೂರ ಎಂಬತ್ತ್ ಮೂರು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಪ್ರತಿಯೊಬ್ಬರ ತಲೆಯ ಮೇಲೆ ಒಂದು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ಸಾಲದ ಹೊರೆಯನ್ನು ಹೊರಿಸಿದ್ದೀರಲ್ಲ ನೀವು. ಇದರ ಬಗ್ಗೆ ಪ್ರಶ್ನೆ ಮಾಡಬೇಕಾಗಿತ್ತು ರವಿಕುಮಾರ್ ಅವರು. ಲೀಡರ್ ಅನ್ನ ಶೀರ್ಷಿಕೆ ಇಟ್ಕೊಂಡು ಇದನ್ನ ಪ್ರಶ್ನೆ ಮಾಡಬೇಕಾಗಿತ್ತು. ಚುನಾವಣಾ ಬಾಂಡ್ಗಳ ಮೂಲಕ ಏನು ಭ್ರಷ್ಟರ ಹಣವನ್ನ ನಾವು ತಗೊಳ್ತೀವಿ ಅಂತೇಳಿ ಸೀತಾರಾಮ್, ನಿರ್ಮಲಾ ಸೀತಾರಾಮನ್, ಈ ದೇಶದ ಹಣಕಾಸು ಸಚಿವೆ ಸೀತಾರಾಮನ್ ಅವರು ಒಂದು ಒಂದು ಸಂದರ್ಶನದಲ್ಲಿ ಹೇಳ್ತಾರೆ, ಭ್ರಷ್ಟರನ್ನ ಆಹ್ವಾನ ಮಾಡ್ತೇವೆ ಅಂತೇಳಿ. ಚುನಾವಣಾ ಬಾಂಡ್ಗಳಲ್ಲಿ ಭ್ರಷ್ಟರಿಂದ ಹಣ ತಗೊಳ್ತಾ ಇರುವಂತ ವಿಚಾರಗಳನ್ನ ರವಿಕುಮಾರ್ ಅವರು ಕೇಳಬೇಕಾಗಿತ್ತು.
ಯಾವುದನ್ನು ಕೇಳದೆ ಹೊಗಳು ಭಟ್ಟರಾಗಿ, ಪಕ್ಷದ ಕಾರ್ಯಕರ್ತರಾಗಿ ಚುನಾವಣಾ ಸಮಯದಲ್ಲಿ ಜನರ ಮತದಾರರಿಗೆ ಜಾಗೃತಿ ಮೂಡಿಸಬೇಕಾದಂತಹ ಪತ್ರಕರ್ತರು ಇವತ್ತು ಚುನಾವಣಾ ಸಮಯದಲ್ಲಿ ಪಕ್ಷದ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಪಕ್ಷದ ಕಾರ್ಯಕರ್ತರಾಗಿ ಹೊಗಳು ಭಟ್ಟರಾಗಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಮತ್ಯಾವಾಗ ಪ್ರಶ್ನೆ ಕೇಳ್ತೀರಿ? ಮತ್ಯಾವಾಗ ಪ್ರಶ್ನೆ ಮಾಡ್ತೀವಿ? ಮೇ ಏಳರ ನಂತರ ಪ್ರಶ್ನೆ ಮಾಡ್ತೀರಾ? ನಿಮಗೆ ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ಸ್ವತಂತ್ರ ಕೊಟ್ಟಿರುವುದು ಪ್ರಶ್ನೆ ಮಾಡೋದಕ್ಕೆ. ನಿಮಗೆ ಜಾಹೀರಾತುಗಳನ್ನು ಕೊಡ್ತಾ ಇರುವುದು ಜನರ ತೆರಿಗೆ ಹಣದಿಂದ. ಇದನ್ನ ನೀವು ಅರ್ಥಕೊಳ್ಬೇಕಾಗಿತ್ತು. ನಿಮಗೆ ನೀವು ಆತ್ಮವಂಚನೆ ಮಾಡಿಕೊಂಡು, ಅದು ಆಡಳಿತ ಪಕ್ಷ ಒಂಬತ್ತು ವರ್ಷ ಹತ್ತು ತಿಂಗಳಿಂದ ಆಡಳಿತ ಮಾಡ್ತಾ ಇದೆ, ಅಚ್ಚೇ ದಿನ ಕೊಡ್ತೀವಿ ಅಚ್ಚೇ ದಿನ ಕೊಡ್ತೀವಿ ಅಂತೇಳಿ ಅಚ್ಚೇ ದಿನವೂ ಇಲ್ಲ, ಬೆಲೆ ಏರಿಕೆ ಕಡಿಮೆ ಆಗಿಲ್ಲ, ಡಾಲರ್ ಬೆಲೆ ಪಾತಾಳಕ್ಕೆ ಹೋಗ್ತಾ ಇದೆ, ಚಿನ್ನದ ಬೆಲೆ ಇಪ್ಪತ್ತು ರೂಪಾಯಿಗೆ ಬರ್ತೀವಿ, ಇಪ್ಪತ್ತಾರು ಸಾವಿರ ರೂಪಾಯಿ ಇರೋದು ಎಪ್ಪತ್ತಾರು ಸಾವಿರ ರೂಪಾಯಿ ಹೋಗಿದೆ. ಯಾವುದನ್ನೂ ಪ್ರಶ್ನೆ ಮಾಡದಂತಹ ಪತ್ರಕರ್ತರು ಇವತ್ತು ಹೊಗಳ ಭಟ್ಟರಾಗಿ ಕೆಲಸ ಮಾಡ್ತಾ ಇದ್ದೀರಲ್ಲ. ಟಿವಿ ನೈನ್ನ ರಂಗನಾಥ್ ಭಾರದ್ವಾಜ್ ಆಗಿರಲಿ, ಸುವರ್ಣವಾಹಿನಿ ಅಜಿತ್ ಹನ್ಮಕ್ಕನವರಾಗಿರಲಿ, ಪಬ್ಲಿಕ್ ಟಿವಿಯ ರಂಗನಾಥ್ ಅವರಾಗಿರ್ಬೋದು, ನ್ಯೂಸ್ ಏಟೀನ್ನ ಮುಖ್ಯಸ್ಥರಾಗಿರ್ಬೋದು, ವಿಸ್ತಾರ ನ್ಯೂಸ್ ಆಗಿರ್ಬೋದು, ಪವರ್ ಟಿವಿ ಆಗಿರ್ಬೋದು, ರಿಪಬ್ಲಿಕ್ ಕನ್ನಡ ಅದು ನೇರವಾಗಿ ಹೇಳಿದ್ದಾರೆ ನಾವು ಭಾರತೀಯ ಜನತಾ ಪಕ್ಷದ ಪರವಾಗಿದ್ದೇವೆ ಅಂತೇಳಿ. ನೀವು ಯಾರೂ ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ಮತ್ಯಾರು ಪ್ರಶ್ನೆ ಮಾಡ್ತಾರೆ? ಮತ್ಯಾರು ಪ್ರಶ್ನೆ ಮಾಡ್ತಾರೆ? ಜನರ ಧ್ವನಿ ಆಗಿರ್ಬೇಕಾದಂತಹ ರವಿಕುಮಾರ್ ಅವರು ಲೀಡರ್ ಹೆಸರಿನಲ್ಲಿ ನರೇಂದ್ರ ಮೋದಿ ಅವರನ್ನ ಹೊಗಳುವಂತಹ ಹೊಗಳು ಭಟ್ರಾಗಬಾರ್ದು. ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಪ್ರತಿನಿಧಿಗಳಾಗಿ ಧ್ವನಿಯಾಗಿ ಪತ್ರಕರ್ತರು ಕೆಲಸ ಮಾಡಬೇಕಾಗುತ್ತೆ. ಇದನ್ನೇ ಸಂತೋಷ್ ಲಾಡ್ ಅವರು ಒತ್ತಿ ಒತ್ತಿ ಹೇಳ್ತಾ ಇರುವುದು ನಿಮಗೆ. ನಿಮ್ಮ ತಪ್ಪುಗಳನ್ನ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಅಜಿತ್ ಹನುಮಕ್ಕನವರ ಅವರಿಗೆ ಅವರ ತಪ್ಪುಗಳನ್ನ ಹೇಳಿ ನಿಮ್ಮ ಅವರ ನಿಸ್ಸಹಾಯಕತೆಯನ್ನ ಹೇಳಿದ್ರಲ್ಲ, ಇದನ್ನೇ ಹೇಳ್ತಿರೋದು ಅವರು. ಇದನ್ನೇ ಪ್ರಶ್ನೆ ಮಾಡಿ ಯಾವುದನ್ನು ಮಾಡದೆ ಮುಗುಳ್ನಗೆಯ ಮೂಲಕ ನಿಸ್ಸಹಾಯಕತೆ ನಗುವ ಮೂಲಕ ನೀವು ತಿಳಿಸ್ತೀರಾ ಅಂತಂದ್ರೆ ನೀವು ಯಾವ ಹಂತಕ್ಕೆ ಹೋಗಿದ್ದೀರಿ ಪತ್ರಕರ್ತರೇ? ಬದಲಾವಣೆ ಆಗಿ ಬದಲಾವಣೆ ಆಗಿ ಜನರ ಧ್ವನಿಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ಕೊಟ್ಟಿರುವಂತಹ ಸ್ವತಂತ್ರವನ್ನ ಬಳಸ್ಕೊಳ್ಳಿ. ಸ್ನೇಹಿತರೆ, ತಪ್ಪುತ್ತಿರುವಂತಹ ಪತ್ರಕರ್ತರು, ದಾರಿ ತಪ್ಪುತ್ತಿರುವಂತಹ ಪತ್ರಕರ್ತರು ಸರಿದಾರಿಗೆ ತರುವಂತಹ ಕೆಲಸ ಪ್ರಜೆಗಳು ಮಾಡಬೇಕು. ಸರಿದಾರಿಗೆ ತರುವಂತಹ ಕೆಲಸ ನಾವೆಲ್ಲರೂ ಮಾಡೋಣ. ನಿಮ್ಮ AKSHARA MEDIA ಯಾವುದನ್ನು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.